ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ 240 ಹಾಗೂ 241ನೆಯ ಅಧ್ಯಾಯಗಳಾದ ರಾಜಧರ್ಮ, ಯಾತ್ರಾ ಪ್ರಕರಣ, ದಂಡಯಾತ್ರೆಗೆ ಅನುಕೂಲವಾದ ಕಾಲ, ಕಾಲ ದೇಶಗಳಿಗೆ ಅನುಗುಣವಾಗಿ ಸೈನ್ಯದ ಯೋಜನೆ, ದೇಹಸ್ಪಂದನ, ಅವಯವಗಳು ಅದುರಿದರೆ ಆಗುವ ಶುಭಾಶುಭ ಫಲಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಮನುಚಕ್ರವರ್ತಿಯು ಕೇಳುತ್ತಾನೆ, ಸಕಲ ಧರ್ಮಗಳನ್ನು ಅರಿತವನೂ ಸರ್ವಶಾಸ್ತ್ರ ವಿಶಾರದನೂ ಆದ ಓ ದೇವ, ರಾಜರು ದಂಡಯಾತ್ರೆಯನ್ನು ಕೈಗೊಳ್ಳಬೇಕಾದ ಕಾಲದ ಸ್ವರೂಪವನ್ನು ನನಗೆ ತಿಳಿಸು. ಮತ್ಸ್ಯರೂಪನಾದ ಭಗವಂತನು ಹೇಳುತ್ತಾನೆ, ಹಿಂಬದಿಯಲ್ಲಿ ಆಕ್ರಮಣ ನಡೆಸಿ ಬಲವಾಗಿ ಯುದ್ಧ ಮಾಡಿದರೆ ಶತ್ರುವು ಸೋಲುತ್ತಾನೆಂದು ತಿಳಿದು ಬಂದಾಗ ರಾಜನು ದಂಡಯಾತ್ರೆಯನ್ನು ಕೈಗೊಳ್ಳಬೇಕು. ಹೋರಾಡಬಲ್ಲ ವೀರರು ಬೇಕಾದಷ್ಟು ಜನರಿದ್ದಾರೆ. ನನ್ನ ಸೈನ್ಯವು ಪ್ರಬಲವಾಗಿದೆ. ಮೂಲ ಬಲವನ್ನು ಕಾಪಾಡಿಕೊಳ್ಳುವ ಸಾಮರ್ಥ್ಯವು ನನಗುಂಟು ಎಂದು ಮನವರಿಕೆಯಾದಾಗ ಚೈತ್ರಯಾತ್ರೆಗೆ ಹೊರಡಬೇಕು. ಹಿಂಗಾವಲಿನ ಸೈನ್ಯವು ಬಲವಾಗಿಲ್ಲದ ರಾಜನು ದಂಡಯಾತ್ರೆ ಹೊರಡಬಾರದು. ಶತ್ರುಬಲದ ಹಿಂಚೂಣಿಯನ್ನು ಮುತ್ತುವುದಕ್ಕೆ ಬೇಕಾದಷ್ಟನ್ನು ತೆಗೆದುಕೊಂಡು ಅಧಿಕವಾದ ಸೈನ್ಯವನ್ನು ಮೂಲ ಬಲದಲ್ಲಿಟ್ಟು ಪ್ರಯಾಣ ಮಾಡಬೇಕು. ರಾಜನು ಚೈತ್ರ ಮಾಸದ ಹುಣ್ಣಿಮೆಯ ದಿನವೋ ಮಾರ್ಗಶಿರ ಮಾಸದ ಹುಣ್ಣಿಮೆಯ ದಿನವೋ ದಂಡಯಾತ್ರೆಗೆ ಹೊರಡಬೇಕು.
ಚೈತ್ರ ಹುಣ್ಣಿಮೆಯಲ್ಲಿ ಹೊರಟರೆ ಬೇಸಿಗೆಯ ತಾಪವನ್ನು ಎದುರಿಸಬೇಕಾಗುವುದು. ಅಷ್ಟೇ ಅಲ್ಲ, ಶರತ್ಕಾಲದಲ್ಲಿ ಶೇಖರಿಸಿಕೊಳ್ಳಬಹುದಾದ ಸಾಧನ ಸಂಪತ್ತುಗಳನ್ನೆಲ್ಲ ತಪ್ಪಿಸಿಕೊಂಡಂತಾಗುವುದು. ಓ ರಾಜ, ಮಾರ್ಗಶಿರದ ಹುಣ್ಣಿಮೆಯಲ್ಲಾದರೆ ಇದೇ ಫಲವು ವ್ಯತ್ಯಸ್ತವಾಗುವುದು. ಶತ್ರುವು ವ್ಯಸನಾಸಕ್ತನಾಗಿರುವ ಕಾಲದಲ್ಲಾದರೂ ಹೋಗಬಹುದು. ಇಂತಹ ಕಾಲವು ಸಿಕ್ಕುವುದು ಬಹಳ ದುರ್ಲಭ. ಶತ್ರುವು ದಿವ್ಯ, ಅಂತರಿಕ್ಷ ಮತ್ತು ಭೌಮಗಳೆಂಬ ಮೂರು ಬಗೆಯ ಉತ್ಪಾತಗಳಿಂದ ಪೀಡಿತನಾಗಿರುವಾಗಲೂ, ಆರು ಬಗೆಯ ಈತಿ ಬಾಧೆಗಳಿಗೆ ಗುರಿಯಾಗಿರುವಾಗಲೂ, ಇಂದ್ರಿಯ ಸುಖದ ಕೋಟಲೆಗೆ ಸಿಕ್ಕಿ ಬಳಲುತ್ತಿರುವಾಗಲೂ, ಅನನುಕೂಲವಾದ ಗ್ರಹಗಳಿಂದ ತೊಂದರೆ ಪಡುತ್ತಿರುವಾಗಲೂ ಅವನ ಮೇಲೆ ದಂಡೆತ್ತಿ ಹೋಗಬೇಕು. ಆಕಾಶದಲ್ಲಿ ಉರಿಗುಳ್ಳಿಯು ಜ್ವಲಿಸುತ್ತಾ ಯಾವ ದಿಕ್ಕಿಗೆ ಹೋಗುತ್ತದೆಯೋ, ಭೂಕಂಪದ ಉಲ್ಕಾಪಾತಗಳು ಯಾವ ದಿಕ್ಕಿನಲ್ಲಿ ಆಗುತ್ತವೆಯೋ, ಧೂಮಕೇತುವು ಯಾವ ದಿಕ್ಕಿನಲ್ಲಿ ಏಳುತ್ತದೆಯೋ, ಯಾವ ದಿಕ್ಕಿನಲ್ಲಿ ಸಿಡಿಲು ಬೀಳುತ್ತದೆಯೋ ಆ ಕಡೆಗೆ ರಾಜನು ದಂಡಯಾತ್ರೆ ಹೊರಡಬೇಕು. ಶತ್ರುವು ತನ್ನ ಸೈನ್ಯದ ವಿಷಯವಾಗಿ ಚಿಂತಾಕುಲನಾಗಿದ್ದರೆ, ಕ್ಷಾಮ ಬಾಧೆಯಿಂದ ಪೀಡಿತನಾಗಿದ್ದರೆ, ಪತ್ನಿ ಪುತ್ರಾದಿಗಳ ಮತ್ತು ಅಮಾತ್ಯ ಸೇನಾಧಿಪತಿಗಳ ಕೋಪಕ್ಕೆ ಪಾತ್ರನಾಗಿದ್ದರೆ ತಡಮಾಡದೆ ಅವನ ಮೇಲೆ ಬೀಳಲು ಹೋಗಬೇಕು. ಹೇನು ನೊಣಗಳಿಂದ ತುಂಬಿ ಬಹು ಪಾಪಿಷ್ಠನೂ ಅಪರಿಶುದ್ಧನೂ ನಾಸ್ತಿಕನೂ ನಡವಳಿಕೆಯನ್ನು ಮೀರಿದವನು, ಅಮಂಗಳ ಶಬ್ದವನ್ನು ಹೇಳುವವನು, ಪ್ರಜಾನುರಾಗವನ್ನು ಕಳೆದುಕೊಂಡವನು, ದುರ್ಬಲನೂ ಆದ ಶತ್ರುವನ್ನು ಜಯಿಸಬೇಕು. ಸೈನ್ಯವು ಸೇನಾಪತಿಯನ್ನು ದ್ವೇಷಿಸುತ್ತಾ ಒಗ್ಗಟ್ಟಿನಲ್ಲಿಲ್ಲದಿದ್ದರೂ, ರಾಜನು ಸಪ್ತ ವ್ಯಸನಗಳಲ್ಲಿ ಆಸಕ್ತನಾಗಿದ್ದರೂ, ಆ ದೇಶಕ್ಕೆ ಜಯಾಭಿಲಾಷಿಯಾದ ರಾಜನು ತನ್ನ ಸೈನ್ಯವನ್ನು ನಡೆಸಬೇಕು.
ಯಾವ ದೇಶದಲ್ಲಿ ಸೈನಿಕರಿಗೆ ಶಸ್ತ್ರಗಳಿಲ್ಲವೋ, ಅಶುಭ ಸೂಚಕವಾಗಿ ಅಂಗಗಳು ಅದುರುತ್ತವೆಯೋ, ದುಸ್ವಪ್ನಗಳು ಬೀಳುತ್ತವೆಯೋ ಅಲ್ಲಿಗೆ ರಾಜನು ದಂಡಯಾತ್ರೆ ಹೊರಡಬೇಕು. ಪ್ರಜೆಗಳ ಮತ್ತು ಪರಿವಾರದವರ ಅನುರಾಗವನ್ನು ಪೂರ್ಣವಾಗಿ ಗಳಿಸಿ ಸಂತುಷ್ಟರೂ ಪುಷ್ಟರೂ ಆದ ಸೈನಿಕರಿಂದ ಕೂಡಿ ಉತ್ಸಾಹ ಬಲಸಂಪನ್ನನೆನಿಸಿದ ಶತ್ರುವಿಗೆ ಅಭಿಮುಖವಾಗಿ ಹೋಗಬೇಕು. ಶುಭ ಸೂಚಕವಾಗಿ ಅಂಗವು ಅದುರಿದರೆ, ಒಳ್ಳೆಯ ಕನಸುಗಳು ಬಿದ್ದರೆ, ಶುಭ ಶಕುನಗಳಾದರೆ ಶತ್ರುವಿನ ಪಟ್ಟಣವನ್ನು ಆಕ್ರಮಿಸಲು ಹೋಗಬೇಕು. ತನು, ಧನ, ಸುಖ, ಶತ್ರು, ಆಯಸ್ಸು ಮತ್ತು ವ್ಯಯಗಳೆಂಬ ಆರು ಸ್ಥಾನಗಳು ಶುದ್ಧವಾಗಿರಲು, ಗ್ರಹಗಳು ಅನುಕೂಲವಾಗಿರಲು, ಚೈತ್ರಯಾತ್ರೆಯ ವಿಷಯವಾದ ಪ್ರಶ್ನೆಯನ್ನೆತ್ತಿದ ಕಾಲವು ಶುಭವಾಗಿರಲು ಅರಸನು ಶತ್ರುಗಳ ಮೇಲೆ ದಂಡೆತ್ತಿ ಹೋಗಬೇಕು. ಹೀಗೆ ದೈವಬಲವು ಅನುಕೂಲವಾಗಿರುವಾಗ ಪುರುಷಬಲವನ್ನು ಜೊತೆಗೊಳಿಸಿಕೊಂಡು ದೇಶ ಕಾಲಗಳಿಗನುಸಾರವಾಗಿ ರಾಜನು ಚೈತ್ರಯಾತ್ರೆಯನ್ನು ಮಾಡಬೇಕು. ನೆಲದ ಮೇಲೆ ಮೊಸಳೆಯು ಆನೆಯ ವಶವಾಗುವುದು. ಅದೇ ಆನೆಯು ನೀರಿನಲ್ಲಿ ಮೊಸಳೆಗೆ ಅಧೀನವಾಗುವುದು. ಕಾಗೆ ರಾತ್ರಿಯಲ್ಲಿ ಗೂಬೆಗೂ, ಅದು ಹಗಲಿನಲ್ಲಿ ಕಾಗೆಗೂ ವಶವಾಗುವವು. ಹೀಗೆ ದೇಶ ಕಾಲಗಳ ಬಲಾಬಲವನ್ನು ತಿಳಿದು ರಾಜನು ದಂಡೆತ್ತಿ ನಡೆಯಬೇಕು. ಕಾಲ್ಬಲವು ಆನೆಗಳು ವಿಶೇಷವಾಗಿರುವ ಸೈನ್ಯವನ್ನು ಮಳೆಗಾಲದಲ್ಲೂ, ತೇರುಗಳು ಕುದುರೆಗಳು ತುಂಬಿರುವ ದಂಡನ್ನು ಹೇಮಂತ ಅಥವಾ ಶಿಶಿರ ಋತುವಿನಲ್ಲೂ, ಹೇಸರಗತ್ತೆಗಳು ಒಂಟೆಗಳು ಅಧಿಕವಾಗಿರುವ ಪಡೆಯನ್ನು ವಸಂತ ಇಲ್ಲವೇ ಶರದೃತುವಿನಲ್ಲೂ ಒಯ್ಯಬೇಕು. ಶತ್ರುವು ಹಳ್ಳತಿಟ್ಟಾದ ಪ್ರದೇಶದಲ್ಲಿದ್ದರೆ ಕಾಲ್ಬಲವು ಅತ್ಯಧಿಕವಾಗಿರುವ ಸೈನ್ಯದೊಡನೆ ಅವನ ಮೇಲೆ ಏರಿ ಹೋಗಬೇಕು. ಹೋಗಬೇಕಾದ ದೇಶವು ಮರಗಳಿಂದ ತುಂಬಿದ್ದರೂ, ಸ್ವಲ್ಪ ಮಟ್ಟಿಗೆ ಕೆಸರಿನಿಂದ ಕೂಡಿದ್ದರೂ ಅಧಿಕ ಸಂಖ್ಯೆಯಲ್ಲಿ ಆನೆಗಳನ್ನು ಕೊಂಡೊಯ್ಯಬೇಕು.
ಶತ್ರುವು ಮಟ್ಟಸವಾದ ಹಾದಿಯಲ್ಲಿದ್ದರೆ ರಥಗಳು, ಅಶ್ವಗಳು ವಿಶೇಷವಾಗಿ ಬೇಕಾಗುವವು. ಶತ್ರುರಾಜನನ್ನು ಆಶ್ರಯಿಸಿಕೊಂಡಿರುವವರು ಹಲವರಿದ್ದಾರೆ. ರಾಜನು ಅವರೆಲ್ಲರನ್ನೂ ಗೌರವಿಸಬೇಕು. ದುರ್ಗವನ್ನು ಕಟ್ಟಿಕೊಂಡು ಒಳಗೆ ಅಡಗಿರುವ ಶತ್ರುವನ್ನು ವಶಪಡಿಸಿಕೊಳ್ಳಬೇಕಾದರೆ ಒಂಟೆಗಳು, ಹೇಸರಗತ್ತೆಗಳು ವಿಶೇಷವಾಗಿರಬೇಕು. ದುರ್ಗದೊಳಗಿರುವ ಶತ್ರುವಿನ ಮೇಲೆ ರಾಜನು ಮಳೆಗಾಲದಲ್ಲಿ ದಂಡೆತ್ತಿ ಹೋಗಬೇಕು. ವಿಶೇಷವಾಗಿ ಮಂಜು ಬೀಳುವ ಕಡೆಯಲ್ಲಿರುವ ಹಗೆಯನ್ನು ಗ್ರೀಷ್ಮಕಾಲದಲ್ಲಿ ಮುತ್ತಬೇಕು. ರಾಜಧರ್ಮಜ್ಞನಾದ ಓ ರಾಜ, ಹೇಮಂತ ಋತುವು ತೃಣಕಾಷ್ಟಗಳಿಂದ ಸಮೃದ್ಧವಾಗಿರುವುದು. ಶರದೃತುವು ವಸಂತ ಋತುವು ಸಾಧಾರಣವಾದವು. ರಾಜನು ದೇಶ ಕಾಲಗಳನ್ನರಿತು ಎಡೆಬಿಡದೆ ದೈವಬಲವನ್ನು ಪರೀಕ್ಷಿಸಿ ತಿಳಿದುಕೊಂಡು ಬ್ರಾಹ್ಮಣರೊಡನೆಯೂ ರಾಜಮಂತ್ರ ಕುಶಲರೊಡನೆಯೂ ಆಲೋಚನೆ ಮಾಡಿ ಜ್ಯೋತಿಷ್ಕರು ಹೇಳುವ ಸುಮುಹೂರ್ತದಲ್ಲಿ ಶತ್ರುವಿನ ಮೇಲೆ ದಂಡೆತ್ತಿ ಹೋಗಬೇಕು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಯಾತ್ರಾ ನಿಮಿತ್ತ ಕಾಲಯೋಜ್ಯ ಚಿಂತಾನಾಮ ಚತ್ವಾರಿಂಶದಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ಅಥ ಏಕಚತ್ವಾರಿಂಶದಧಿಕ ದ್ವಿಶತತಮೋಧ್ಯಾಯಃ. ಮನುಚಕ್ರವರ್ತಿಯು ಕೇಳುತ್ತಾನೆ, ಧರ್ಮಜ್ಞರಲ್ಲೆಲ್ಲ ಅಗ್ರಗಣ್ಯನಾದ ಓ ದೇವ, ಅಶುಭವನ್ನು ಶುಭವನ್ನು ಸೂಚಿಸುವ ನಿಮಿತ್ತಗಳನ್ನು ಹೇಳು. ನೀನು ಸರ್ವಜ್ಞನೆನಿಸಿಕೊಂಡಿರುವೆ. ಮತ್ಸ್ಯರೂಪನಾದ ಭಗವಂತನು ಹೇಳುತ್ತಾನೆ, ಶರೀರದ ಬಲಭಾಗದಲ್ಲಿ ಅದುರಿದರೆ ಶುಭ, ಎಡಗಡೆಯ ಅಂಗಗಳಲ್ಲಿಯೂ ಬೆನ್ನು ಮತ್ತು ಹೃದಯದ ಎಡಗಡೆಯೂ ಅದುರಿದರೆ ಅಶುಭ. ಮನುಚಕ್ರವರ್ತಿಯು ಕೇಳುತ್ತಾನೆ, ಅಂಗಗಳ ಸ್ಫುರಣವನ್ನು ಅವುಗಳಿಂದ ಆಗುವ ಶುಭಾಶುಭ ಫಲಗಳನ್ನು ನನಗೆ ತಿಳಿಯುವಂತೆ ವಿವರಿಸಿ ಹೇಳು.
ಮತ್ಸ್ಯರೂಪನಾದ ಭಗವಂತನು ಹೇಳುತ್ತಾನೆ, ತಲೆಯಲ್ಲಿ ಅದುರಿದರೆ ಭೂಲಾಭ, ಹಣೆಯಲ್ಲಿ ಸ್ಥಾನವೃದ್ಧಿ, ಹುಬ್ಬು ಮತ್ತು ಮೂಗುಗಳಲ್ಲಾದರೆ ಪ್ರಿಯ ಸಂಗಮ. ನರೇಂದ್ರ, ಕಣ್ಣಿನಲ್ಲಿ ಭೃತ್ಯಲಾಭ, ಕಡೆಗಣ್ಣಿನ ಬಳಿಯಲ್ಲಿ ಧನಪ್ರಾಪ್ತಿ, ಕಣ್ಣಿನ ಮಧ್ಯದಲ್ಲಾದರೆ ವ್ಯಾಕುಲತೆಯೆಂದು ಪ್ರಾಜ್ಞರು ಸ್ಪಂದನ ಫಲವನ್ನು ಹೇಳಿರುವರು. ಕಣ್ಣು ಕುಣಿಕೆಯಲ್ಲಿ ಸ್ಫುರಣವಾದರೆ ಯುದ್ಧ ಜಯವು ಶೀಘ್ರವಾಗಿ ಲಭಿಸುವುದು. ಕಡೆಗಣ್ಣಿನಲ್ಲಿ ಸ್ತ್ರೀಭೋಗವು, ತುದಿಕಿವಿಯಲ್ಲಿ ಪ್ರಿಯವಾರ್ತೆಯೂ ಪ್ರಾಪ್ತವಾಗುವವು. ಮೂಗಿನಲ್ಲಿ ಪ್ರೀತಿ ಸೌಖ್ಯ, ಕೆಳದುಟಿಯಲ್ಲಿ ಪ್ರಜಾಲಾಭ, ಕಂಠದಲ್ಲಿ ಭೋಗಲಾಭ, ಹೆಗಲುಗಳಲ್ಲಿ ಭೋಗವೃದ್ಧಿ, ತೋಳುಗಳಲ್ಲಿ ಅದುರಿದರೆ ಮಿತ್ರಸ್ನೇಹ, ಕೈಯಲ್ಲಿ ಧನಪ್ರಾಪ್ತಿ, ಬೆನ್ನಿನಲ್ಲಿ ಪರಾಜಯ, ಎದೆಯಲ್ಲಿ ತತ್ಕ್ಷಣವೇ ಜಯ, ಕೆಳಗಿನ ಮತ್ತು ಮೇಲಿನ ಹೊಟ್ಟೆಗಳಲ್ಲಿ ಪ್ರೀತಿಯು, ಸ್ತ್ರೀಯ ಸ್ತನದಲ್ಲಿ ಸಂತಾನಲಾಭವು, ನಾಭಿ ದೇಶದಲ್ಲಿ ಸ್ಥಾನನಾಶವು, ಕರುಳಿನ ಬಳಿಯಲ್ಲಿ ಅದುರಿದರೆ ಧನಲಾಭವು ಫಲವೆಂದು ತಿಳಿಯಬೇಕು. ಎಲೈ ಸೂರ್ಯನಂದನ, ಮೊಣಕಾಲಿನ ಕೀಲಿನಲ್ಲಿ ಅದುರಿದರೆ ಬಲಿಷ್ಠರಾದ ಶತ್ರುಗಳನ್ನು ಸಂಧಿಸಬೇಕಾಗುವುದು. ಮೊಣಕಾಲುಗಳಲ್ಲಾದರೆ ದೇಶದ ಒಂದು ಭಾಗವು ನಾಶವಾಗುವುದು. ಕಾಲುಗಳಲ್ಲಿ ಸ್ಫುರಣವಾದರೆ ಉತ್ತಮ ಸ್ಥಾನವು ದೊರಕುವುದು. ರಾಜ, ಅಂಗಾಲಿನಲ್ಲಿ ಆದರೆ ಪ್ರಯಾಣವೂ ಅದರಿಂದ ಲಾಭವೂ ಉಂಟಾಗುವವು. ಗುಹ್ಯಾವಯವದಲ್ಲಿ ಸ್ಪಂದನವಾದರೆ ಬೊಕ್ಕೆ ಏಳುವುದೆಂದು ತಿಳಿಯಬೇಕು. ಈ ಹಿಂದೆ ಹೇಳಿದ ಫಲವೆಲ್ಲ ಸ್ತ್ರೀಯರ ವಿಷಯದಲ್ಲಿ ವ್ಯತ್ಯಾಸವಾಗುವುದು. ಎಂದರೆ ಎಡಭಾಗವು ಅವರಿಗೆ ಫಲಪ್ರದವೆಂದು ಅರಿಯಬೇಕು. ಎಡಗಡೆಯ ಅಂಗವು ಅಪ್ರಶಸ್ತವಾಗಿದ್ದರೆ ಅದರ ಫಲವೂ ಸಹ ಅತ್ಯಂತ ಅಪ್ರಶಸ್ತವಾಗುತ್ತದೆ. ಬಲಗಡೆಯ ಅವಯವವು ಉತ್ತಮವಾಗಿದ್ದರೆ ಅದರ ಫಲವು ಮತ್ತಷ್ಟು ಉತ್ತಮವಾಗುವುದು.
ಇಲ್ಲಿ ಹೇಳದೇ ಬಿಟ್ಟ ಅವಯವಗಳ ಸ್ಫುರಣದ ಶುಭಾಶುಭ ಫಲವನ್ನು ಶಾಸ್ತ್ರಜ್ಞರಾದ ಬ್ರಾಹ್ಮಣರ ವಾಕ್ಯದಿಂದ ತಿಳಿದುಕೊಳ್ಳಬೇಕು. ಅನಿಷ್ಟ ಫಲವು ಸೂಚಿತವಾದರೆ ಬ್ರಾಹ್ಮಣರನ್ನು ಸುವರ್ಣದಾನದಿಂದ ತೃಪ್ತಿಪಡಿಸಬೇಕು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಯಾತ್ರಾ ನಿಮಿತ್ತಿಕ ದೇಹಸ್ಪಂದನಂ ನಾಮ ಏಕಚತ್ವಾರಿಂಶದಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ 242ನೆಯ ಅಧ್ಯಾಯವಾದ ರಾಜಧರ್ಮ ಸ್ವಪ್ನಾಧ್ಯಾಯ, ಶುಭಾಶುಭ ಸ್ವಪ್ನಗಳು, ಅವುಗಳು ಫಲವನ್ನು ಕೊಡುವ ಕಾಲದ ಮಿತಿ, ಶುಭ ಸ್ವಪ್ನವನ್ನು ಕಂಡಾಗ ಮಾಡಬೇಕಾದ ಕರ್ತವ್ಯದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ, ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ, ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.